Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತೀವಿ ಅಂತ ನೋಡೋಣ ಬನ್ನಿ. ಫೈನಲಿ ಶ್ರಾವಣಿಗೆ ಪ್ರಪೋಸ್ ಮಾಡೇ ಬಿಟ್ಟ ಇಲ್ಲಿ ಸುಬ್ಬು. ನಂದಿನಿ ಮತ್ತು ವೀರ್ ಮುಖಾಮುಖಿಯಾಗೋ ಸಮಯ ಬಂದೇ ಬಿಡ್ತು. ಈಗಾದರೂ ವಿಜಯಾಂಬಿಕ ಮುಖವಾಡ ಕಳಿಸ್ತಾಳ ನಂದಿನಿ? ವೀರ್ಗೆ ಎಲ್ಲ ಸತ್ಯನೂ ಗೊತ್ತಾಗುತ್ತಾ? ಒಂದಾಗ್ತಾರ ನಂದಿನಿ ಮತ್ತು ವೀರ್? ನೋಡೋಣ ಬನ್ನಿ. ಇಲ್ಲಿ ಕಾಯ್ತಾ ಇರ್ತಾಳೆ ಕಾಂತಮ್ಮ, ನನ್ನ ಗಂಡ ಬರ್ತಾನೆ, ಎಷ್ಟೆಲ್ಲ ದುಡ್ದಿರ್ತಾನೆ, ಹೇಳ್ದಾನೆ ತುಂಬಾ ದುಡ್ಡು ತರ್ತೀನಿ ಅಂದ್ಬಿಟ್ಟು, ಏನು ಮಾಡೋದು, ಆ ದುಡ್ಡನ್ನೆಲ್ಲ ಹೇಗೆ ಇಟ್ಕೊಳ್ಳೋದು ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ ಕಾಂತಮ್ಮ. ಇನ್ನು ಅಲ್ಲಿಗೆ ಧನು ಮತ್ತು ವಿಶಾಲು ಎಲ್ಲರೂ ಬಂದ್ಬಿಟ್ಟು, ಏನು ದೊಡ್ಡದಾಗಿ ಯೋಚನೆ ಮಾಡ್ತಿದ್ದೀರಾ, ಯಾವುದ್ರ ಬಗ್ಗೆ ಅಂದ್ಬಿಟ್ಟು ಕೇಳ್ತಾರೆ. ಇನ್ಯಾವ್ದ್ರ ಬಗ್ಗೆ, ನನ್ನ ಗಂಡನ ಬಗ್ಗೆ. ನನ್ನ ಗಂಡ ಬರ್ತಾನೆ ಸೂಟು ಬೂಟು ಹಾಕ್ಕೊಂಡು ಒಂದು ದೊಡ್ಡ ಕಾರಲ್ಲಿ, ಅಬ್ಬಬ್ಬಾ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನ್ನ ಗಂಡ ಅತಿ ಲೋಕ ಸುಂದರ, ಅವನಿಗೋಸ್ಕರ ಕಾಯ್ತಾ ಇದ್ದೀನಿ. ಫೋನಲ್ಲಿ ಬೇರೆ ಹೇಳ್ದಾನೆ ತುಂಬಾ ದುಡ್ಡು ದುಡ್ದಿದ್ದೀನಿ, ನಿನಗೋಸ್ಕರ ತರ್ತಿದ್ದೀನಿ ಅಂದ್ಬಿಟ್ಟು. ಏನೇನು ತರ್ತಾನೋ, ಹೇಗೇಗಿರುತ್ತೋ ಅಪ್ಪ, ಯಾವುದಕ್ಕೂ ಒಂದು ಗೊಂಚಲೆಲ್ಲ ರೆಡಿ ಮಾಡ್ಕೊಳ್ಳಿ, ಅದರಲ್ಲೂ ಹಾಕೋಕೆ ಬರುತ್ತೆ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಹೌದಾ, ಏನು ರೀ ಇವ್ರ ಮುಖದಲ್ಲಿ ಇಷ್ಟು ಖುಷಿ ನೋಡ್ತಾ ಇದ್ದರೆ ನನಗೆ ಯಾಕೋ ಏನೋ ಮಿಸ್ ಹೊಡಿತಾ ಇದೆ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ವಿಶಾಲು. ಏ ಸುಮ್ಮನೆ, ಅವ್ರ ಪಾಪ ಖುಷಿಯಲ್ಲಿ ಎಕ್ಸೈಟ್ಮೆಂಟಲ್ಲಿದ್ದಾರೆ, ಬರಲಿ ಅವ್ರ ಗಂಡ, ನಾವು ನೋಡೋಣ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಇಲ್ಲಿ ಸುಬ್ಬು ಶ್ರಾವಣಿ ಹತ್ರ ಪ್ರೀತಿನ ಹೇಳ್ಕೊಳ್ಳೋಕೆ ಒದ್ದಾಡ್ತಾ ಇರ್ತಾನೆ. ಅದಕ್ಕೆ ವೀರ್ ಸಪೋರ್ಟಾಗಿ ನಿಂತ್ಕೊಂಡಿರ್ತಾನೆ. ಹೋಗು ಶ್ರಾವಣಿ ಹತ್ರ ಪ್ರಪೋಸ್ ಮಾಡು ಅಂದ್ಬಿಟ್ಟು ಅಂತಾನೆ. ಅದಕ್ಕೋಸ್ಕರ ಸುಬ್ಬು ಪ್ರೀತಿಯಿಂದ ಬೊಕ್ಕೆಯನ್ನೆಲ್ಲ ತಂದಿರ್ತಾನೆ. ಈ ಬೊಕ್ಕೆ ಕಾಂತಮ್ಮ ತನಗೆ ಅಂದ್ಕೊಂಬಿಟ್ಟು ತನ್ನ ಗಂಡಂಗೆ ಕೊಡೋಕ್ಕೆ ಎತ್ತಿಟ್ಕೊಂಡ್ಬಿಟ್ಟಿರ್ತಾಳೆ. ಸುಬ್ಬು ಏನಿದು, ನಾನು ಪ್ರಪೋಸ್ ಮಾಡೋಕ್ಕಂತ ಬೊಕ್ಕೆ ತಂದಿದ್ದೆ, ಬೊಕ್ಕೆನೇ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಹುಡುಕ್ತಾ ಇದ್ದರೆ ವೀರ್ ತಲೆ ಕೆಡ್ಸ್ಕೊಬೇಡ, ನೀನು ಹೋಗಿ ಸುಮ್ಮನೆ ಪ್ರಪೋಸ್ ಮಾಡು, ಮನಸ್ಸಲ್ಲಿ ಪ್ರೀತಿ ಇದೆ ತಾನೆ, ಅಷ್ಟೇ ಸಾಕು ಅಂದ್ಬಿಟ್ಟು ಅಂತಾರೆ. ಆಯಿತು ಆಯಿತು ಯಜಮಾನ್ರೆ ಅಂದ್ಬಿಟ್ಟು ಅಂತ ಇರ್ತಾರೆ ಸುಬ್ಬು. ಇನ್ನೇನು ಯಜಮಾನ್ರೆ ಯಜಮಾನ್ರೆ ಅನ್ಕೊತ ಪ್ರೀತಿಯಿಂದ ಮಾವ ಅನ್ಬಾರ್ದು ಅಂದ್ಬಿಟ್ಟು ಅಂತಾರೆ. ಸಾರಿ ಯಜಮಾನ್ರೆ, ಅದು ಅಭ್ಯಾಸ ಬಲ, ಆಯ್ತಾ ಮಾವ ಅಂದ್ಬಿಟ್ಟು ಅಂತಾರೆ. ಸರಿ, ಹುಡುಗಿಯರನ್ನ ಎಷ್ಟಾದರೂ ಕಾಯಿಸ್ಬಾರ್ದು, ಅವ್ರನ್ನ ಹೊಗಳಿದ್ರೆ ಅಲ್ವಾ ಮನಸ್ಸು ಕೊಡೋದು ನಾರಿ ಅಂತ ಪದನೇ ಬರ್ದಿದೆ, ಹೋಗು ಹೋಗು ನೀನು ಅಂದ್ಬಿಟ್ಟು ವೀರ್ ಅಂತ ಇರ್ತಾರೆ. ಇನ್ನು ಇಲ್ಲಿ ಈ ಸಾವಿತ್ರಿಗೆ ಒಂದು ಗತಿ ಕಾಣಿಸ್ಬೇಕು, ಯಾವುದೇ ಕಾರಣಕ್ಕೂ ಅವಳು ಇದೇ ಮನೆಯಲ್ಲೇ ಇರಬಾರ್ದು, ಇದ್ದರೆ ಮ್ಯಾಡಿ ನನಗೂ ನಿನಗೂ ಇಬ್ರಿಗೂ ಸಂಕಷ್ಟ ಆಗುತ್ತೆ ನೋಡು ಅಂದ್ಬಿಟ್ಟು ವಾರ್ನ್ ಮಾಡ್ತಾ ಇರ್ತಾಳೆ. ಆಗ ಸಾವಿತ್ರಿ ಅಲ್ಲಿಗೆ ತಗೊಳ್ಳಿ ನಿಮಗೋಸ್ಕರ ಕಾಫಿ ಮಾಡ್ಕೊಂಬಂದಿದ್ದೀನಿ ಅಂದ್ಬಿಟ್ಟು ಕೊಡ್ತಾಳೆ. ಅದು ನೋಡಿಬಿಟ್ಟು ಶಾಕ್ ಆಗುತ್ತೆ ವಿಜಯಾಂಬಿಕೆಗೆ. ನೀನು ನೀನೇನು ಇಲ್ಲಿ ಮಲ್ಕೊಂಡಿದ್ವಿಲ್ಲ ಅಂದ್ಬಿಟ್ಟು ಅಂತಾರೆ. ಅದು ಸಾರಿ ಅಮ್ಮರೇ, ಸ್ವಲ್ಪ ಮೈ ಹುಷಾರಿಲ್ಲ, ಅದಕ್ಕೆ ಇವರೇನೆ ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂದಿದ್ದು, ನಾನೀಗ ಬೇಷದೀನಿ, ತಗೊಳ್ಳಿ ನಿಮಗೋಸ್ಕರ ಕಾಫಿ ತೊಗೊಂಬಂದೆ, ನಿಮ್ಗೆ ಸುಸ್ತಾಗಿರ್ಬೇಕಲ್ಲ ಕುಡೀರಿ ಅಂದ್ಬಿಟ್ಟು ಸಾವಿತ್ರಿ ಅಲ್ಲಿಂದ ಹೊರಡ್ತಾಳೆ. ವಿಜಯಾಂಬಿಕೆ ಕೋಪ ಮಾಡ್ಕೊಂಡು ಮ್ಯಾಡಿ ಮೇಲೆ, ನೀನು ನಾಯಿ ನಾಯಿ ಕಣೋ, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನೀನೇ ನಂಬ್ಕೊಳಲ್ಲ, ನನ್ನ ಚಪ್ಪಲಿ ತಂದು ನಾನೇ ಹೊಡ್ಕೊಳ್ಬೇಕು ಬೈಕೊಂತ ವಿಜಯಾಂಬಿಕ ಅಲ್ಲಿಂದ ಹೋಗ್ತಾಳೆ. ಸೆ ಈ ಸಾವಿತ್ರಿಯಿಂದ ಇಷ್ಟೆಲ್ಲ ಆಗ್ತಿರೋದು, ಈ ಸಾವಿತ್ರಿಗೆ ಒಂದು ಗತಿ ಕಾಣಿಸ್ಲೇಬೇಕು, ಇಲ್ಲಾಂದರೆ ನನ್ನ ಚಟ್ಟ ಕಟ್ಟಿಬಿಡ್ತಾಳೆ, ಮಾಮ್ ನನ್ನೇ ಬೈತಾ ಇದ್ದಾಳೆ ಅಂದ್ಬಿಟ್ಟು ಕೋಪ ಮಾಡ್ಕೊಳ್ತಾ ಇರ್ತಾನೆ ಇಲ್ಲಿ ಮದನ್. ಇನ್ನು ಶ್ರಾವಣಿ ಮೇಡಮ್ ಶ್ರಾವಣಿ ಮೇಡಮ್ ಅಂದ್ಕೊಂಡು ಬರ್ತಾ ಇರ್ತಾನೆ ಸುಬ್ಬು. ಶ್ರಾವಣಿ ಕಿಚನಲ್ಲಿ ಇರ್ತಾಳೆ. ಏನೋ ಇನ್ನೂ ಮೇಡಮ್ ಮೇಡಮ್ ಅಂದ್ಕೊತ ಪ್ರೀತಿಯಿಂದ ಶ್ರಾವಣಿ ಅನ್ಬಾರ್ದು ಅಂದ್ಬಿಟ್ಟು ಇಲ್ಲಿ ಬ್ಲೂಟೂತಲ್ಲಿ ಹೇಳ್ತಾ ಇರ್ತಾರೆ ವೀರ್. ಆಗ ಅದು ಶ್ರಾವಣಿ ಅಂತ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಏನು ಅಂದ್ಬಿಟ್ಟು ಫುಲ್ ಗುರಾಯಿಸ್ಕೊಂತ ಶ್ರಾವಣಿ ನೋಡ್ತಿದ್ರೆ, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂದ್ಬಿಟ್ಟು ಹೊಗಳ್ತಾ ಇರ್ತಾನೆ. ಇದರಿಂದಾಗಿ ಶ್ರಾವಣಿ ಫುಲ್ ಕೋಪ ಮಾಡ್ಕೊಂಡು, ಏಯ್ ಸುಬ್ಬು ಏನು ಹೇಳ್ತಿದ್ದೆ ನೀನು, ಮನೆಯಲ್ಲಿ ಅವರು ಇರ್ತಾರೆ ಅಂದ್ಬಿಟ್ಟು ರೇಗಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಸುಬ್ಬು ಅಲ್ಲಿಂದ ಮೊದಲೇ ಎಸ್ಕೇಪ್ ಆಗಿಬಿಡ್ತಾನೆ. ಏನೋ ನೀನು ನಿನ್ನ ಪ್ರೀತಿನ ಹೇಳ್ಕೊಳಕ್ಕಾಗಲ್ವಾ, ಎದುರು ಪೊಕ್ಲ ಕಣೋ ನೀನು ಅಂದ್ಬಿಟ್ಟು ಬೈತಾ ಇರ್ತಾರೆ ವೀರ್. ಇನ್ನು ಕಾಂತಮ್ಮ ಕಾಯ್ತಾ ಇರ್ತಾಳೆ, ಬರ್ತಾನೋ ಇಲ್ಲೋ ಬರ್ತಾನೋ ಇಲ್ಲೋ ಅಂತಂದ್ಬಿಟ್ಟು. ಫೈನಲಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅಮ್ಮ ತಾಯಿ ಅಂದ್ಬಿಟ್ಟು ಕೂಗ್ತಾನೆ. ಏಯ್ ಯಾಕೋ ಬಂದಿದ್ಯಾ, ನಾನು ನನ್ನ ಗಂಡನಿಗೋಸ್ಕರ ಕಾಯ್ತಾ ಇದ್ದೀನಿ, ಸೈಡಲ್ಲಿ ಇದ್ಬಿಡು, ನನ್ನ ಗಂಡ ಬರ್ತಾನೆ, ಬೇಕಿದ್ರೆ ಹತ್ತು ಸಾವಿರ ರೂಪಾಯಿ ಟಿಪ್ಸ್ ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿ ಕಾಂತಮ್ಮ ಅಂತಿದ್ರೆ, ಏನು ಹತ್ತು ಸಾವಿರ ರೂಪಾಯಿನ ಅಂದ್ಬಿಟ್ಟು ಧನು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಏನು ಇಲ್ಲಿ ಹೊರಗಡೆ ಬಂದು ನೋಡ್ತಾ ಇದ್ದರೆ ಅದು ಕಾಂತಮ್ಮನ ಗಂಡನೇ ಆಗಿರ್ತಾನೆ. ಕಾಂತಮ್ಮನ ಗಂಡ ನೋಡಿಬಿಟ್ಟು ಕಾಂತಮ್ಮನಿಗೆ ಖುಷಿಯಾಗಿ ತಪ್ಕೊತಾಳೆ. ಕಾಂತ ಕಾಂತ ಅಂತಂದ್ಬಿಟ್ಟು ಇಲ್ಲಿ ಕಾಂತಮ್ಮನ ಗಂಡ ಹೇಳ್ತಾ ಇರ್ತಾನೆ. ಏನು ಇವರೇನೇ ಹಾಗಾದರೆ ನಿಮ್ಮ ಗಂಡ ಅಂದ್ಬಿಟ್ಟು ಕೇಳ್ತಾ ಇದ್ದರೆ, ಹೌದು ಇವರೇ ನನ್ನ ಪತಿ ದೇವರು ದೇವರು ಅಂತಂದ್ಬಿಟ್ಟು ಉಗುಳ್ಕೊಳ್ತಾ ಇರ್ತಾಳೆ ಕಾಂತಮ್ಮ ತನಗೆ ತಾನೇ. ಏನು ಏನು ರೀ ಈ ವೇಷ ಬಂದಿದ್ದೀರ ಅಂತಿದ್ರೆ, ಹೌದು ಕಣೆ, ಎಲ್ಲನೂ ತ್ಯಾಗ ಮಾಡಿಬಿಟ್ಟು ಎಲ್ಲನೂ ಮೈ ಮರೆತ್ಬಿಟ್ಟಿದ್ದೀನಿ, ಈಗ ನನಗೆ ಬೇಕಾಗಿರೋದು ನೀವು ಮಾತ್ರ, ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ಮತ್ತೆ ಅಲ್ಲಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ರೀ, ಅಲ್ಲ ಏನಿದ್ವೆಲ್ಲ ಅಂತಿದ್ರೆ, ಇವೆಲ್ಲ ದಿವ್ಯ ಮೂರ್ತಿಗಳು, ಇದರಲ್ಲಿ ಶ್ರೇಷ್ಠ ವಸ್ತುಗಳಿದ್ದಾವೆ, ನಿನಗೆ ತೋರಿಸ್ತೀನಿ ಬಿಡಿ ಅಂತಿದ್ರೆ, ಸರಿ ಬನ್ನಿ ಬನ್ನಿ ಬೀಗ್ರೆ, ಮನೆ ಒಳಗಡೆ ಬನ್ನಿ, ನಿಮ್ಮಂಥ ಒಂದು ಗುರುಗಳು ನಮಗೆ ಸಿಕ್ಕಿದ್ದು ತುಂಬ ಒಳ್ಳೆಯದಾಯಿತು ಅಂದ್ಬಿಟ್ಟು ವಿಶಾಲು ಮತ್ತು ಇನ್ನು ಮನೆಯಲ್ಲಿ ಧನು ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಕಾಂತಮ್ಮನ ಗಂಡನ ಮಾತುಗಳು ಹೊರಟು ಹೋಗ್ತಾ ಇರ್ತವೆ, ಒಂದು ಕೂಡ ಅರ್ಥನೇ ಆಗ್ತಿಲ್ಲ. ಏನ್ರಿ ಇವರು ಕಾಂತಮ್ಮನ ಮಾತು ಅರ್ಥ ಆಗಲ್ಲ ಅಂದರೆ ಇವ್ರ ಮಾತು ಕೂಡ ಅರ್ಥ ಆಗ್ತಿಲ್ಲ ಅಂದ್ಬಿಟ್ಟು ವಿಶಾಲು ಅಂತಾಳೆ. ಏ ಸುಮ್ಮನೆ, ಅವ್ರು ಮಾತಾಡ್ತಿರೋದು ತ್ರಿವ್ಯ ಜ್ಞಾನಿಗಳ ಬಗ್ಗೆ, ಅವ್ರು ಮಾತಾಡ್ತಿದ್ರೆ ಏನೋ ಒಂಥರ ಖುಷಿ ಮೈ ಜೂಮ್ ಅನಿಸ್ತಾ ಇದೆ, ನೋಡು ನೋಡು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ನನ್ನ ಮಗ ಎಲ್ಲಿ ಅಂತ ಕೇಳ್ತಿದ್ರೆ, ಅವರು ದುಡಿಯೋಕೆ ಹೋಗಿದ್ದಾರೆ ತುಂಬ ದೂರ, ನಾನು ನಿಮ್ಮ ಸೊಸೆ ಅಂದ್ಬಿಟ್ಟು ಧನು ಅಂತ ಇರ್ತಾರೆ. ಏನು ಹೌದಾ, ಸರಿ ನೀವು ಕೈಕಾಲು ಮುಖ ತೊಳ್ಕೊಂಬನ್ನಿ, ನಿಮಗೆ ಊಟಕ್ಕೆ ಇಡ್ತೀವಿ ಅಂದ್ಬಿಟ್ಟು ಅಲ್ಲಿಂದ ವಿಶಾಲು ಹೋಗ್ತಾಳೆ. ಇನ್ನು ಇಲ್ಲಿ ಸುಬ್ಬನ ಕರ್ಕೊಂಬಂದು ಹೊರಗಡೆ, ಏನೋ ನಾನು ನಿಮ್ಗೆ ಒಬ್ಬ ವ್ಯಕ್ತಿನ ಮೀಟ್ ಮಾಡಂತ ಹೇಳಿದೆ, ಯಾಕೆ ನೀನು ಈ ರೀತಿ ಟೈಮ್ ತಗೋತಾ ಇದೀಯ, ನೀನು ನೀನೇ ತಾನೇ ಬಂದು ಕೇಳಿದ್ರು ನನ್ನ ಹತ್ರ ಅವ್ರ ಬಗ್ಗೆ. ಇದು ಎರಡು ಜೀವನ ಪ್ರಶ್ನೆ, ನಿಮ್ಮ ಯಜಮಾನ್ರ ಪ್ರಶ್ನೆ, ನಿಮ್ಮ ಯಜಮಾನ್ರ ಮುಚ್ಚಿಡುವಂಥ ಎಲ್ಲ ಸತ್ಯಗಳಿಗೂ ಉತ್ತರ ಸಿಗುತ್ತೆ, ನೀನು ಅವರಿಬ್ಬರನ್ನ ಒಂದು ಮಾಡ್ದಂಗಾಗತ್ತೆ ಅಂತಿದ್ರೆ, ಅಪ್ಪ ಯಾರಪ್ಪ ಅದು ಅಂದ್ಬಿಟ್ಟು ಕೇಳ್ತಾರೆ. ನಾನು ಹೇಳಿದ್ರೆ ಸರಿ ಹೋಗಲ್ಲ, ನೋಡಿದ್ರೆ ನಿನಗೆ ಸರಿ ಹೋಗುತ್ತೆ, ಪ್ಲೀಸ್ ಕಂದ ಈ ರೀತಿ ಮುಂದಕ್ಕೆ ಕೊಡಬೇಡ ಅಂದ್ಬಿಟ್ಟು ಬೇಡ್ಕೊಳ್ತಾ ಇರ್ತಾನೆ ಪದ್ದು. ಅಪ್ಪ ಶ್ರಾವಣಿ ಮೇಡಮ್ ಬಗ್ಗೆ ಪ್ರೀತಿ ಬಗ್ಗೆ ಯೋಚನೆ ಮಾಡೋದಾಗಿದೆ, ಅವರನ್ನು ಸಿಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆನೇ ನನಗೆ ತಲೆ ಕೆಟ್ಟೋಗಿದೆ, ಅದರಲ್ಲಿ ಈ ವಿಚಾರ ಎಲ್ಲ ಮರೆತ್ಬಿಟ್ಟೆ, ಟೆನ್ಷನ್ ತಗೋಬೇಡ, ನಾನು ಆ ಜಾಗಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಅಂತಾರೆ.
ಸರಿ ಕಣೋ ಆಯಿತು ಅಂತಂದ್ಬಿಟ್ಟು ಪದ್ದು ಅಂತಿದ್ರೆ, ಇನ್ನೂ ಇಲ್ಲಿ ಆದಷ್ಟು ಬೇಗ ಆ ಜಾಗಕ್ಕೆ ಹೋಗಲೇಬೇಕು ಅಂದ್ಬಿಟ್ಟು ಸುಬ್ಬು ರೆಡಿಯಾಗಿಬಿಟ್ಟು ಬರ್ತಾ ಇರ್ತಾನೆ. ಇಲ್ಲಿ ವೀರ್ ಮತ್ತು ಸುಬ್ಬು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ ಪಾರ್ಕಲ್ಲಿ. ಇನ್ನು ಅದೇ ಟೈಮ್ಗೆ ನಂದಿನಿ ನಾನು ಯಾವ ಜಾಗಕ್ಕೆ ಬರ್ತೀನಿ ಅಂದ್ಬಿಟ್ಟು ಆ ಪಾರ್ಕ್ಗೆ ಲೊಕೇಶನ್ ಕಳಿಸ್ತಾರೆ. ಸುಬ್ಬು ಎಲ್ಲನೂ ಕೂಡ ಸುತ್ತಾಡ್ಬಿಟ್ಟು ಮತ್ತೆ ಆ ಲೊಕೇಶನ್ ನೋಡ್ತಾನೆ. ಅಯ್ಯೋ ಯಜಮಾನ್ರೆ, ನೀವು ಅದೇ ಲೊಕೇಶನಲ್ಲೇ ಇರಿ, ನನಗೆ ಯಾರೊಬ್ಬರು ಮೀಟ್ ಮಾಡ್ತೀನಿ ಅಂತ ಹೇಳಿದರು, ಅವರು ಕೂಡ ಅದೇ ಲೊಕೇಶನ್ಗೆ ಬಂದಿದ್ದಾರೆ ಅಂತಂದ್ಬಿಟ್ಟು ಅಂತಾರೆ. ಏನೋ ಹೌದಾ, ಸರಿ ಕಣೋ ಸುಬ್ಬು ಬೇಗ ಬಂದುಬಿಡು ಅಂದ್ಬಿಟ್ಟು ವೀರು ತನ್ನ ವೇಷ ಎಲ್ಲ ಬದಲಾಯಿಸ್ಕೊಂಡ್ಬಂದ್ಬಿಟ್ಟು ಪಾರ್ಕ್ ಹತ್ರ ನಿಂತ್ಕೊಂಡಿರ್ತಾನೆ. ಸುಬ್ಬುಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ ವೀರ್. ಅದೇ ಟೈಮ್ಗೆ ಆಟೋದಿಂದ ಕೆಳಗಡೆ ಇಳ್ತಾಳೆ ಒಬ್ಬ ವ್ಯಕ್ತಿ. ಸರಿ ಅಂದ್ಬಿಟ್ಟು ಅದೇ ಪಾರ್ಕಲ್ಲಿ ಕಾಯ್ತಾ ಇರ್ತಾಳೆ. ಅದು ಬೇರೆ ಯಾರೂ ಅಲ್ಲ, ನಂದಿನಿ. ನಂದಿನಿ ಇಲ್ಲಿ ವೀರಿರೋ ಪಾರ್ಕ್ ಹತ್ರನೇ ಬಂದು ಸುಬ್ಬುಗೆ ಅದೇ ಅಡ್ರೆಸ್ ಕೊಟ್ಟು ಕಾಯ್ತಾ ಇರ್ತಾಳೆ. ಇಲ್ಲಿ ವೀರ್ ಮತ್ತು ಇನ್ನು ನಂದಿನಿ ಇಬ್ಬರು ಮುಖ ಮುಖ ನೋಡ್ತಾ ಇರ್ತಾರೆ. ವೀರ್ಗೆ ಎಲ್ಲೋ ನೋಡಿದ್ದೀನಲ್ಲ ಇವಳ ಅನಿಸ್ತಿದ್ರು ಕೂಡ ಇಲ್ಲಿ ವೀರ್ ವೇಷ ನಂದಿನಿಗೆ ಗೊತ್ತೇ ಆಗ್ತಿರಲ್ಲ. ನಂದಿನಿ ಮಾಸ್ಕ್ ಹಾಕೊಂಡು ಮತ್ತು ಹೆಲ್ಮೆಟ್ ಎಲ್ಲ ಹಾಕ್ಕೊಂಡು ಬಂದು ನಿಂತ್ಕೊಂಡಿರ್ತಾಳೆ. ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ವಿಜಯಾಂಬಿಕಾ ಮತ್ತು ವೀರ್ ಕಣ್ಣಿಗೆ ಕಾಣಿಸ್ಕೊಬಾರ್ದು ಅಂದ್ಬಿಟ್ಟು ನಂದಿನಿ ಉದ್ದೇಶ ಆಗಿರುತ್ತೆ. ಫೈನಲಿ ಅಲ್ಲಿಗೆ ಸುಬ್ಬು ಲೊಕೇಶನ್ ಜಾಗಕ್ಕೆ ಬಂದೇ ಬಿಡ್ತಾನೆ. ಇದೇ ಲೊಕೇಶನ್ ಅಲ್ವಾ, ನನ್ನ ಇಲ್ಲಿಗೆ ಬಾ ಅಂತ ಹೇಳಿದ್ದು, ಯಾರವರು, ಎಲ್ಲಿದ್ದಾರೆ ಅಂದ್ಬಿಟ್ಟು ಸುಬ್ಬು ಹುಡುಕ್ತಾ ಇರ್ತಾನೆ. ಆಗ ಸುಬ್ಬು ನೋಡಿದ್ದು ಖುಷಿ ಆಗುತ್ತೆ ನಂದಿನಿಗೆ. ಅಯ್ಯೋ ಸುಬ್ಬು ಬಂದೇ ಬಿಟ್ಟಲ್ವ ಅಂದ್ಬಿಟ್ಟು ಅಂದ್ಕೊಂಡು ಇಲ್ಲಿ ಮುಖಕ್ಕೆ ಹಾಕಿರೋ ಹೆಲ್ಮೆಟ್ ಎಲ್ಲ ತೆಗಿತಾ ಇರ್ತಾಳೆ. ಅದ್ರ ನೋಡಿಬಿಟ್ಟು ಶಾಕ್ ಆಗ್ತಾ ಇರುತ್ತೆ ವೀರ್ಗೆ. ಇನ್ನು ಯಜಮಾನ್ರೇ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಆಗ ನಂದಿನಿಗೂ ಶಾಕ್ ಆಗುತ್ತೆ. ಹಾಗಾದರೆ ಇದು ವೀರ್, ಅಯ್ಯೋ ದೇವ್ರೆ ಏನಿದು, ಇವ್ರ ಕಣ್ಣಿಗೆ ಯಾವುದೇ ಕಾರಣಕ್ಕೂ ಕಾಣಿಸ್ಕೋಬಾರ್ದಂದರೆ ನಾನು ಇಷ್ಟೊತ್ತು ಇವ್ರ ಜೊತೆನೇ ಇದ್ದ, ಇವ್ರು ಇಲ್ಲೇ ಇದ್ದಾರ, ಏನು ಮಾಡಬೇಕು ಅಂದ್ಬಿಟ್ಟು ಫುಲ್ ನರ್ವಸ್ ಆಗ್ತಾ ಇರ್ತಾರೆ ಇಲ್ಲಿ ನಂದಿನಿ. ಇನ್ನು ನಂದಿನಿ ಮತ್ತು ವೀರ್ ಮುಖಾಮುಖಿ ಹಾಗೇ ಹೋಯ್ತಾ. ಸುಬ್ಬು ಇವ್ರನ್ನ ಒಂದು ಮಾಡ್ತಾನ ಇಲ್ಲ ಸುಬ್ಬು ಬಂದಿರೋ ಕೆಲಸ ಸಕ್ಸಸ್ ಆಗುತ್ತಾ? ನಂದಿನಿ ವೀರ್ನ ನೋಡಿ ಎಲ್ಲಿಂದ ಎಸ್ಕೇಪ್ ಆಗ್ತಾಳ ಇಲ್ಲ ನಂದಿನಿ ಮತ್ತು ವೀರ್ ಇಬ್ಬರು ಒಂದಾಗಿ ವಿಜಯಾಂಬಿಕಾ ಮುಖವಾಡ ಕಳಿಸ್ತಾಳ? ವಿಜಯ ಅಂಬಿಕಾ ಅಂತ್ಯ ಮಾಡೋ ಸಮಯ ಬಂದೇ ಬಿಡ್ತಾ? ನಂದಿನಿ ಎಲ್ಲ ಪ್ರಶ್ನೆಗೂ ವೀರ್ಗೆ ಉತ್ತರ ಕೊಡ್ತಾಳಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.